ತಾತ, ಓ ತಾತ, ಇದೇನು ಎಲ್ಲ ನೀವೇ ಹೊತ್ಕೊಂಡು ಹೋಗ್ತಾ ಇದ್ದೀರಲ್ಲ?
ಏನ್ ಮಾಡ್ಲಪ್ಪ, ನನ್ನ ಸಹಾಯಕ್ಕೆ ಯಾರು ಬರ್ತಾರೆ?
ಏನೋ ಯಾವಾಗ ಬಂದ್ರಿ?
ನಾನೇ ಒಂದ್ ವಾರ ಆಯ್ತು.
ಇದೇ ಊರಿಗೆ ಬಂದಿದ್ರಾ?
ಹಾ, ಆಯ್ತಪ್ಪ.
ಬಂದ ಕೆಲಸ ಆಯ್ತಾ? ನಾನು ನಿಮ್ ಜೊತೆ ನಿಮ್ಮೂರಿಗೆ ಹೊರಟಿದ್ದೀನಿ, ಹೋಗೋಣ ಬನ್ನಿ.
ಹಾ ಹಾ
ರಾಜಣ್ಣ, ಅವ್ರು ಗೋಪು ತಾತನ?
ಅವನು ಕರೆಯೋದೆಲ್ಲ ನಿಜ ಆಗ್ಬಿಟ್ರೆ ಈ ಊರಲ್ಲಿ ಇರೋರೆಲ್ಲ ಅವನ ಅಜ್ಜಿ ತಾತಂದ್ರೆ, ಹೋಗಿ ಬರೋರೆಲ್ಲ ಅವನ ಅಣ್ಣ ತಂಗಿರೆ.
ಕಂಡಕ್ಟರ್ ಸಾಹೇಬ್ರ, ಇದನ್ ಸ್ವಲ್ಪ ಮೇಲಕ್ ಹಾಕ್ಬಿಡಿ.
ಏನ್ ಸ್ವಾಮಿ?
ಹುಷಾರಾಗಿ.
ಆಯ್ತಾಯ್ತು ಆಯ್ತು ಆಯ್ತು
ನಮ್ ತಾತಂದಿದ್ದು. ಹಾ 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 ಮೆತ್ಗೆ ಕೈಯಲ್ಲಾದ್ರೂ ಉಳ್ಕ್ ಬಿಟ್ಟಿತ್ತು. ಹಾ ಹಾ ತಾತ,
ಆಯ್ತು ಸ್ವಾಮಿ.
ಹಾ ಹಾ ಸರಿ ಸರಿ ಸರಿ.
ನೀವು ಒಳಗೋಗಿ ಬಸ್ನಲ್ಲಿ ಕುತ್ಕೊಂಡ್ಬಿಡಿ, ನಾನೀಗ ಬಂದೆ.
ಹ್ಞೂ ಹ್ಞೂ.
ಹಾ ಹಾಗೆ.
ಮುಗಿತೇನಪ್ಪ?
ಬೇಡಮ್ಮ, ಅಳ್ಬೇಡಮ್ಮ, ಬೇಡಮ್ಮ.
ಬಿಡೋ ಬಿಡೋ ರಾಜ, ಬಿಡೋ ನೋಡು ರಾಜ.
ರಾಜಣ್ಣ, ಬಿಟ್ಬಿಡು ರಾಜಣ್ಣ ಅವ್ರನ್ನ, ಅವ್ರಿಗೆ ಯಾಕೆ ಸುಮ್ನೆ ತೊಂದ್ರೆ ಕೊಡ್ತೀಯಾ?
ಬಿಟ್ರೆ ಏನ್ ಮಾಡ್ತಾನೆ ಗೊತ್ತಾ ಇವನು? ಅಲ್ಲೊಂದ್ ಮಗು ಅಳ್ತಿದೆ ನೋಡಿ, ಈಗ ಬಸ್ ಮಿಸ್ ಆಗೋದನ್ನ ನೋಡ್ದೆ ಅದನ್ನ ಸಮಾಧಾನ ಮಾಡ್ಕೊಂಡು ಕೂತ್ಕೋತಾನೆ ಅಲ್ವೇನಾ?
ಹೋಗಲ್ಲ ರಾಜ, ಹೋಗಲ್ಲ.
ಆಗ ಬಾ ದಾರಿಗೆ.
ಓ, ಬಸ್ ಹೊರಡ್ತು. ರಾಜ, ನಾನು ಬರ್ತೀನಿ. ಮಿಸ್ ಚಂದ್ರ, ನಿಮ್ಮನ್ನು ಬಹಳ ಮಿಸ್ ಮಾಡ್ಕೋತೀನಿ ನಾನು. ಈ ಬಡವನ್ ಮರಿಬೇಡಿ. ಏ ಫೂಲ್, ವಾರಕ್ಕೆ ಒಂದು ಸಲ ಆದ್ರೂ ನಿಮ್ ಸಿಸ್ಟರ್ಗೆ ನನ್ನ ಜ್ಞಾಪ್ಸ.
ಫೆಲೋ.
ಬರ್ತೀನಿ ಬರ್ತೀನಿ.